ಲಂಡನ್ನಲ್ಲಿ ನಡೆಯುತ್ತಿರುವ ವಿಂಬಲ್ಡನ್ ಗ್ರ್ಯಾನ್ ಸ್ಲಾಮ್ ಟೆನ್ನಿಸ್ ಟೂರ್ನಿಯಲ್ಲಿ ಸ್ಪೇನ್ನ ಕಾರ್ಲೋಸ್ ಅಲ್ಕರಾಜ್ ಕ್ವಾರ್ಟರ್ ಫೈನಲ್ಸ್ ಪ್ರವೇಶಿಸಿದ್ದಾರೆ. ನಿನ್ನೆ ನಡೆದ ಪುರುಷರ ಸಿಂಗಲ್ಸ್ ಪ್ರೀ ಕ್ವಾರ್ಟರ್ ಫೈನಲ್ ಪಂದ್ಯದಲ್ಲಿ ಎರಡನೇ ಶ್ರೇಯಾಂಕಿತ ಅಲ್ಕರಾಜ್ 6-7, 6-3, 6-4, 6-4 ಸೆಟ್ಗಳಿಂದ ರಷ್ಯಾದ ಆಂಡ್ರೆ ರುಬ್ಲೇವ್ ಅವರನ್ನು ಪರಾಭವಗೊಳಿಸಿ ಮುನ್ನಡೆ ಸಾಧಿಸಿದರು. ಕ್ವಾರ್ಟರ್ ಫೈನಲ್ ಸುತ್ತಿನಲ್ಲಿ ಅಲ್ಕರಾಜ್ಗೆ ಬ್ರಿಟನ್ನ ಕೆಮರೂನ್ ನೂರಿ ಸವಾಲೆದುರಾಗಲಿದೆ. ಕೆಮರೂನ್ ನೂರಿ ತಮ್ಮ ಪ್ರೀ ಕ್ವಾರ್ಟರ್ ಫೈನಲ್ ಪಂದ್ಯದಲ್ಲಿ ಚಿಲಿಯ ನಿಕೋಲಸ್ ಜೆರಿ ವಿರುದ್ಧ 6-3, 7-6, 6-7, 6-7, 6-3 ಸೆಟ್ಗಳಿಂದ ಜಯಗಳಿಸಿ ಅಂತಿಮ ಎಂಟರ ಘಟ್ಟ ತಲುಪಿದರು. ಇನ್ನು ಮಹಿಳೆಯರ ಸಿಂಗಲ್ಸ್ ವಿಭಾಗದಲ್ಲಿ 13ನೇ ಶ್ರೇಯಾಂಕಿತೆ ಅಮಾಂಡಾ ಅನಿಸಿಮೊವಾ ಸಹ ಕ್ವಾರ್ಟರ್ ಫೈನಲ್ಸ್ ತಲುಪಿದ್ದಾರೆ. ಪ್ರೀ ಕ್ವಾರ್ಟರ್ ಫೈನಲ್ಸ್ನಲ್ಲಿ ಅವರು ಜೆಕ್ನ ಲಿಂಡಾ ನೋಸ್ಕೋವಾ ವಿರುದ್ಧ 7-6, 7-5 ನೇರ ಸೆಟ್ಗಳಿಂದ ಜಯ ಗಳಿಸಿದರು.